ಒಬ್ಬ ಸನ್ಯಾಸಿ ರಾತ್ರಿಯ ಹೊತ್ತು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ. ಆಗ ಯಾವುದೋ ಒಂದು ವಸ್ತು ಅವನ ಕಾಲಿನಡಿಗೆ ಬರುತ್ತದೆ. ಅವನ ಪಾದಗಳಿಗೆ ಮೆತ್ತನೆಯ ಅನುಭವವಾಗುತ್ತದೆ. ಮೊಟ್ಟೆಯಿಂದ ತುಂಬಿದ ಕಪ್ಪೆಯ ಮೇಲೆ ಕಾಲಿಟ್ಟು ಬಿಟ್ಟೆನೆಲ್ಲ ಎಂದು ಅವನು ತನ್ನಷ್ಟಕ್ಕೆ ಕಲ್ಪಿಸಿಕೊಳ್ಳುತ್ತಾನೆ. ಅವನು ಅದರ ಕುರಿತು ಕೊರಗುತ್ತಾನೆ. ಕಪ್ಪೆಗಳನ್ನು ಸಾಯಿಸಿದ ನೋವು ಅವನನ್ನು ಕಾಡುತ್ತಿರುತ್ತದೆ. ಅದೇ ಗುಂಗಿನಲ್ಲಿ ನಿದ್ದೆಗೆ ಹೋಗುತ್ತಾನೆ. ಆ ರಾತ್ರಿ ಅವನಿಗೊಂದು ಕನಸು ಬೀಳುತ್ತದೆ. ನೂರಾರು ಕಪ್ಪೆಗಳು ಅವನ ಕನಸಿನಲ್ಲಿ ಬಂದು ಅವನ ಜೀವವನ್ನು ಬೇಡುತ್ತವೆ. ಆಗ ಸನ್ಯಾಸಿಗೆ ಮತ್ತಷ್ಟು ಗೊಂದಲ ಉಂಟಾಗುತ್ತದೆ. ಮರುದಿನ ಅದೇ ದಾರಿಯಲ್ಲಿ ಬಂದು ತಾನು ತುಳಿದ ವಸ್ತುವನ್ನು ನೋಡುತ್ತಾನೆ. ಆದರೆ ಅದು ಕಪ್ಪೆ ಆಗಿರದೆ ಕೊಳೆತ ಬದನೆಕಾಯಿ ಆಗಿರುತ್ತದೆ. ಆಗ ಅವನಲ್ಲಿದ್ದ ಅನಿಶ್ಚಿತತೆಯ ಭಾವ ದೂರವಾಗುತ್ತದೆ. ಈ ಜಗತ್ತಿನಲ್ಲಿ ಕೂಡ ನಾವಂದುಕೊಂಡಂತೆ ಯಾವುದೂ ಇರುವುದಿಲ್ಲ ನೋಡಿ. ನಮ್ಮ ಕಲ್ಪನೆಗಳು ಹಾಗೂ ವಾಸ್ತವ ವಿಭಿನ್ನವಾಗಿರುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಅವನ ಬಗ್ಗೆ ತಿಳಿದುಕೊಳ್ಳದೆ ತಮ್ಮದೇ ಆದ ಕಲ್ಪನೆಯಲ್ಲಿ ಅವರ ವ್ಯಕ್ತಿತ್ವವನ್ನು ನಿರ್ಧರಿಸಿಕೊಂಡರೆ ತಪ್ಪಾಗುತ್ತದೆ ಮಾತ್ರವಲ್ಲ, ಆದುದರಿಂದ ನಾವೇ ಮುಂದೆ ಹೋಗಿ ಕೊರಗಬೇಕಾಗುತ್ತದೆ.